ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕಳೆದ 10 ವರ್ಷಗಳಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾವುದೇ ಬದಲಾವಣೆ ತಂದಿಲ್ಲ. ಅದರಲ್ಲಿ ಸಾಕಷ್ಟು ಬದಲಾವಣೆ ಮಾಡಿ ರೈತರಿಗೆ ಪರಿಹಾರ ಕೊಡಬೇಕಾಗಿದೆ ಅಂತ ರೈತ ಮುಖಂಡ ಶಂಕರ್ ಅಂಬಲಿ ಆಗ್ರಹ ಮಾಡಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ್ರು. ಆಗಸ್ಟ್ ತಿಂಗಳಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗಿದೆ. ಇದರಿಂದ ಹಲವು ಬೆಳೆ ನಾಶವಾಗಿದೆ. ಬೆಳೆ ವಿಮೆ ಬಿಡುಗಡೆಯಾಗಿ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಈ ಹಿಂದಿನ ವರ್ಷವೂ ಕೂಡ ಬೆಳೆ ನಾಶ ಆದಾಗ ಸರ್ಕಾರ ಸರಿಯಾದ ಪರಿಹಾರ ಕೊಡುವಲ್ಲಿ ವಿಫಲವಾಗಿತ್ತು ಎಂದಿದ್ದಾರೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಕಳೆದ 10 ವರ್ಷಗಳಿಂದ ಯಾವುದೇ ಬದಲಾವಣೆ ಆಗಿಲ್ಲ. ಅದೇ ನಿಯಮಗಳನ್ನೇ ಮುಂದುವರಿಸಿಕೊಂಡು ಬರಲಾಗ್ತಾ ಇದೆ. ತಾಲೂಕು ಒಂದರಲ್ಲೇ ರ್ಯಾಂಡಮ್ ಆಗಿ ಬೆಳೆ ಸರ್ವೆ ಮಾಡುವ ಪದ್ಧತಿಯನ್ನ ಈಗಲೂ ಕೂಡ ಇಡಲಾಗಿದೆ. ಇದರಿಂದ ಎಲ್ಲ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಕೂಡಲೇ ಈ ಪದ್ಧತಿ ತೆಗೆದು ಹಾಕಬೇಕು. ಒಂದು ಸ್ಟ್ಯಾಂಡರ್ಡ್ ಈಲ್ಡ್ ಅಳವಡಿಕೆ ಮಾಡಿಕೊಳ್ಳಬೇಕು. ಎಸ್ಡಿಆರ್ಎಫ್ ಮತ್ತು ಎನ್ಡಿಆರ್ಎಫ್ ನಿಯಮ 10 ವರ್ಷಗಳ ಹಿಂದೆ ಮಾಡಲಾಗಿದೆ. ದರ ಏರಿಳಿತ ಹೆಚ್ಚಾಗಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಪಾಲಿಸಿ ಮೇಕಿಂಗ್ ಪರಿಗಣಿಸಬೇಕು. ಇವತ್ತು
ಇವತ್ತು ಕೂಡ ಮುಂದುವರ್ಕೊಂಡು ಬರ್ಲಿಕ್ಕತ್ತಾವ. ಯಾವ ರೀತಿ ಒಳಗಂದ್ರೆ, ಒಂದು ಇಡೀ ತಾಲೂಕು ಹಾಗೂ ಒಂದು ಹೋಬಳಿ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ರ್ಯಾಂಡಮ್ ಕ್ರಾಪ್ ಈಲ್ಡಿಂಗ್ ಸರ್ವೆ ಮಾಡುವಂಥ, ಕ್ರಾಪ್ ಕಟಿಂಗ್ ಮಾಡಿ ಸರ್ವೆ ಮಾಡುವಂಥ ಒಂದು ಪದ್ಧತಿ ಇವತ್ತು ಸಂಪೂರ್ಣವಾಗಿ ರೈತರಿಗೆ ಯಾವುದೇ ರೀತಿ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ವಿಫಲ ಆಗ್ಯಾವ. ಐತಿ. ಈಗೇನು ತಾವು 5 ವರ್ಷ ಹಾಗೂ 7 ವರ್ಷದ ಒಂದು ಥ್ರೆಶೋಲ್ಡ್ ಈಲ್ಡ್ ಅಂತೇನು ಎವರೇಜ್ ಈಲ್ಡ್ ತೆಗೆದು ಅದನ್ನು ತಾವು ವಿಮೆ ನೀಡುವುದಕ್ಕಾಗಿ ಕನ್ಸಿಡ್ರೇಷನ್ ಮಾಡುವಂಥ ಪದ್ಧತಿ ಇದೆ. ಅದನ್ನು ಕೂಡಲೇ ಸರ್ಕಾರಗಳು ತೆಗೆದುಹಾಕಿ ಒಂದು ಸ್ಟ್ಯಾಂಡರ್ಡ್ ಈಲ್ಡನ್ನು ಕನ್ಸಿಡರ್ ಮಾಡಿ, ಈಗ ಯಾವುದೇ ಒಂದು ಬೆಳೆಯನ್ನು ತಾವು ಯಾವ ಬೆಳೆಗಳನ್ನು ವಿಮಾ ಕಂಪ್ನಿಯಲ್ಲಿ ತೊಡಗಿಸಿರಿ, ಸ್ಟ್ಯಾಂಡರ್ಡ್ ಈಲ್ಡನ್ನು.
Somashekara Nayak, Ssarkar News.